ವತಿಯಿಂದ ಮಹಾತ್ಮ ಗಾಂಧಿ ಜಯಂತಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿ ಆಚರಣೆ.
ಲಾಲ್ ಬಹದ್ದೂರ್ ಶಾಸ್ತ್ರಿಗೆ, ಅಂಬೇಡ್ಕರ್ಗೆ, ಮಹಾತ್ಮ ಗಾಂಧಿಗೆ, ಭಾರತ್ ಮಾತಾಗೆ.
ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಶ್ರೀನಿವಾಸಪುರ ಪಟ್ಟಣದಲ್ಲಿ ಇಂದು ನೂರ ಐವತ್ತ ಐದನೇ ಗಾಂಧಿ ಜಯಂತಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜಯಂತಿ ಹಮ್ಮಿಕೊಂಡಿದ್ರು.
ಈ ದಿನದ ಲಾಲ್ ಬಹದ್ದೂರ್ ಶಾಸ್ತ್ರಿ, ಮಹಾತ್ಮ ಗಾಂಧೀಜಿಯವರ ಹುಟ್ಟುದಿನದ ಪ್ರಯುಕ್ತ ನಾವು ಅಂಬೇಡ್ಕರ್
ಪಟ್ಟಣದಲ್ಲಿ ಇರುವಂತಹ ಅಂಬೇಡ್ಕರ್ ವಿಗ್ರಹದ ಸುತ್ತಲೂ ಸ್ವಚ್ಛಗೊಳಿಸುವ ಮೂಲಕ ಶ್ರಮದಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಅಂಬೇಡ್ಕರ್ ವಿಗ್ರಹಕ್ಕೆ ಮಾಲಾರ್ಪಣೆ ಮಾಡಿ ತಾಲೂಕಿನಲ್ಲಿ ಅತಿ ಹೆಚ್ಚು ಬಿಜೆಪಿ ಸದಸ್ಯತ್ವಕ್ಕೆ ಸಹಕರಿಸಿದ ತಾಲೂಕಿನ ಹಿರಿಯ ಮುಖಂಡರಿಗೆ ಹಾಗೂ ನಿಷ್ಠಾವಂತ ಕಾರ್ಯಕರ್ತರಿಗೆ ಸನ್ಮಾನ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ರು.
ಆಯ್ ಆಯ್ಕೆ ಮಾಡಿಕೊಂಡು ಅವರಿಗೆ ಈ ಒಂದು ಪ- ಈ ಪ- ಪತ್ರವನ್ನ ಮಾಡ್ತಾ ಇದ್ದೀವಿ. ಎನ್ನಾಗಿ ವರದೇಗೌಡರನ್ನ ನಮ್ಮ ಮಂಡಲದ, ನಮ್ಮ ಶ್ರೀನಿವಾಸಪುರ ಮಂಡಲದ ಒಂದು ಪ್ರಾಧಿಕಾರವನ್ನ ಸ್ವಚ್ಛತೆ ಮಾ ಕಾರ್ಯಕ್ರಮ ನಾವು ಮಾಡಿದ್ವಿ.
ಈ ಸಮಯದಲ್ಲಿ ಮಾತನಾಡಿದ ರೋಣೂರು ಚಂದ್ರಶೇಖರ್ ಅವರು, ಇಡೀ ಜಗತ್ತಿಗೆ ಸತ್ಯ ಹಾಗೂ ಅಹಿಂಸೆಯನ್ನ ಸಾರಿದವರು ಮಹಾತ್ಮ ಗಾಂಧೀಜಿ. ನರೇಂದ್ರ ಮೋದಿಯವರ ಮಾರ್ಗದರ್ಶನದಲ್ಲಿ ನಮ್ಮ ಭಾರತ ದೇಶ ಮುಂದುವರೆದ ದೇಶವಾಗ್ತಾ ಇದ್ದು, ಎಲ್ಲರನ್ನೂ ಕೂಡ ಬೆಳೆಸಿದ ದೇಶ ಅಂದ್ರೆ ಅದು ನಮ್ಮ ಭಾರತ ದೇಶ.
ಆ ಕಾರ್ಯಕ್ರಮ ಮುಗಿದ ನಂತರ ನಮ್ಮ ಅಂಬೇಡ್ಕರ್ ಅವರಿಗೆ ಪುಷ್ಪಮಾಲಿಕೆಯನ್ನು ಅರ್ಪಿಸಿದ್ದೀವಿ. ಇದು ನಮ್ಮ ದೇಶದ ಒಂದು ಸಂಕೇತ. ಅಂದ್ರೆ ಭಾರತ ಅಂದ್ರೆ ಎಲ್ಲರನ್ನೂ ಸೇರಿ ಬೆಳೆಸಿದಂತ ಒಂದು ದೇಶ, ಅದು ನಮ್ಮ ಭಾರತ.
ಮಹಾತ್ಮ ಗಾಂಧಿಯವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಾವು ಸ್ವಚ್ಛತಾ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದು, ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಜಯಂತಿಯನ್ನ ಆಚರಿಸ್ತಾ ಇದ್ದೇವೆ ಎಂದರು.
ಆ ಭಾರತಕ್ಕೆ ಒಳ್ಳೆ ಮಾರ್ಗದರ್ಶನ ಕೊಟ್ಟಂತವರು ನಮ್ಮ ಅಂಬೇಡ್ಕರ್. ಅವರ ಒಂದು ಮಾರ್ಗದರ್ಶನದಲ್ಲಿ ಈ ದಿನ ಭಾರತ ಮುಂದುವರಿದ ದೇಶವಾಗ್ತಾ ಇದೆ.
ಈ ಸಮಯದಲ್ಲಿ ಶಾಸಕರು ಆಗಿರುವಂತಹ ಜಿಕೆ ವೆಂಕಟಶಿವಾರೆಡ್ಡಿ, ತೂಪಲ್ಲಿ ನಾರಾಯಣಸ್ವಾಮಿ, ಜೆಡಿಎಸ್ ಮತ್ತು ಬಿಜೆಪಿ ಮುಖಂಡರು ಹಾಜರಿದ್ದರು.
ಅದಕ್ಕೆ ನಾವು ಮಹಾತ್ಮ ಗಾಂಧಿ ಜಯಂತಿ ದಿನ ಅಂಬೇಡ್ಕರ್ ಅವರನ್ನು ನೆನೆಸ್ಕೊಂಡು ನಮ್ಮ ಒಂದು ಭಾರತದ ಪ್ರತಿಯೊಂದು ವಿಷಯಗಳಲ್ಲಿ ನರೇಂದ್ರ ಮೋದಿಜಿಯವರ ಒಂದು ಮುಖಂಡತ್ವದಲ್ಲಿ ನಮ್ಮ ದೇಶವನ್ನ ಪುನರ್ಸ್ಥಾಪನೆ ಮಾಡುವ ಒಂದು ಸಮಯದಲ್ಲಿ ನಾವೆಲ್ಲರೂ ಒಟ್ಟಾಗಿ ಕೆಲಸ ಮಾಡೋಣ ಅಂತ ಹೇಳ್ತಾ, ಈ ದಿನ ಸ್ವಚ್ಛತೆ ಮುಗಿಸ್ಕೊಂಡು ನಾವೊಂದು ಅಂಬೇಡ್ಕರ್ ಜಿಯವರಿಗೆ ಪುಷ್ಪಮಾಲಿಕೆಯನ್ನು ಅರ್ಪಿಸಿದ್ದೇವೆ. ಈ ಎಲ್ಲ ಕಾರ್ಯಕ್ರಮಗಳನ್ನ ನಾವು ನಮ್ಮ ಬಿ ಜೆ ಪಿ ವತಿಯಿಂದ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ನಮ್ಮ ಕಾರ್ಯಕರ್ತ ಬಂಧುಗಳು ಈ ದಿನ ನೂರು ಗಡಿ ದಾಟಿರ್ತಕ್ಕಂಥ ಒಂದು ನಮ್ಮ ಭಾರತೀಯ ಜನತಾ ಪಕ್ಷದ ಆ, ಸದಸ್ಯತ್ವ ಅಭಿಯಾನದಲ್ಲಿ ನಡೆಸಿದಂಥವರಿಗೆ ನಾವು ಸಣ್ಣ ಒಂದೊಂದು ಸನ್ಮಾನ ಕಾರ್ಯಕ್ರಮವನ್ನು ಏರ್ಪಾಟು ಮಾಡ್ಕೊಂಡಿದ್ವಿ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ನಮ್ಮ ಕಾರ್ಯಕರ್ತರಿಗೂ ನಮ್ಮ ಶಿವಣ್ಣವರ ಮಾರ್ಗದರ್ಶನದಲ್ಲಿ ಈ ದಿನ ಅಂಬೇಡ್ಕರ್ ಅವರ ಮ ಒಂದು ಆ, ಪುತ್ಥಳಿಗೆ ಪುಷ್ಪಮಾಲಿಕೆಯನ್ನ ಅರ್ಪಿಸಿದ್ದೇವೆ. ನಾವೆಲ್ಲರಿಗೂ ನಮ್ಮ ಬಿ ಜೆ ಪಿ ವತಿಯಿಂದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ.